ನಮಸ್ಕಾರ ಸ್ನೇಹಿತರೆ, welcome back to my channel. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಗುಲಾಬಿ ಗಿಡಗಳಲ್ಲಿ ಎಷ್ಟು ಚೆನ್ನಾಗಿ ಹೂಗಳು ಬಿಟ್ಟಿದ್ದಾವೆ ಅಂತ. ಆಲ್ಮೋಸ್ಟ್ ಎಲ್ಲ ಗಿಡದಲ್ಲೂ ಕೂಡ ತುಂಬ ಚೆನ್ನಾಗಿ ಹೂಗಳು ಬಿಡ್ತಿದ್ದಾವೆ ಸ್ನೇಹಿತರೆ. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಗುಲಾಬಿ ಗಿಡಗಳಿಗೆ ಯಾವ ರೀತಿ ಆರೈಕೆ ಮಾಡಬೇಕು, ಜೊತೆಗೆ ಯಾವ ಥರ ಗೊಬ್ಬರಗಳನ್ನ ಕೊಡಬೇಕು ಅನ್ನೋಂಥದ್ದನ್ನು ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಆಲ್ರೆಡಿ ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಮತ್ತು ಸುಮಾರು ಥರದ ಗೊಬ್ಬರಗಳನ್ನ ಕೊಡ್ತೀನಿ, ಹಾಗಾಗಿ ಅದರಲ್ಲೂ ಇದು ಒಂದು ಅಂತ ಹೇಳ್ಬೋದು. ಜೊತೆಗೆ ಯಾರೆಲ್ಲ ಹೊಸದಾಗಿ ಚಾನಲ್ ನೋಡ್ತಿದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಪ್ರೆಸ್ ಮಾಡಿದ್ರೆ ನಾನು ಹಾಕುವಂಥ ಎಲ್ಲ ವಿಡಿಯೋಗಳು ಕೂಡ ನಿಮಗೆ ತಕ್ಷಣ ನೋಟಿಫಿಕೇಷನ್ ಸಿಗುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು ಗಿಡಗಳಲ್ಲಿ ಎಷ್ಟು ಚೆನ್ನಾಗಿ ಮಗ್ಗುಗಳು ಕಚ್ಚಿದವೆ ಅಂತ ಅಂದ್ಬಿಟ್ಟು ತುಂಬ ಬ್ರಾಂಚಸ್ಗಳಿದ್ದಾವೆ. ಎಲ್ಲ ಬ್ರಾಂಚಸ್ಸಲ್ಲೂ ಕೂಡ ಮಗ್ಗುಗಳು ಎಷ್ಟು ಚೆನ್ನಾಗಿ ಹೂಗಳು ಬಿಡ್ತಾ ಇದ್ದಾವೆ ಅನ್ನೋದನ್ನು ನೋಡ್ಬೋದು. ನಿಮಗೆ ಗೊತ್ತಿರೋ ಹಾಗೆ ನರ್ಸರಿಗಳಲ್ಲಿ ಇರುವಂಥ ಗುಲಾಬಿ ಗಿಡಗಳಲ್ಲಿ ಯಾವಾಗಲೂ ಹೂವಿರುತ್ತೆ ಮತ್ತು ಅಷ್ಟು ಚೆನ್ನಾಗಿ ಗಿಡಗಳಿರ್ತವೆ ಸ್ನೇಹಿತರೆ. ಅದು ಹೇಗೆ ಅಂತಂದರೆ ಅವರು ಕೆಲವೊಂದು ಗೊಬ್ಬರಗಳನ್ನು ಕೊಡ್ತಾರೆ. ಹಾಗಾಗಿ ಅದು ಇವತ್ತು ಯಾವ ಥರದ ಗೊಬ್ಬರಗಳನ್ನ ಕೊಡ್ತಾರೆ ಅನ್ನೋಂಥದ್ದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ವಿಡಿಯೋನ ಪೂರ್ತಿ ನೋಡಿ ಸಪೋರ್ಟ್ ಮಾಡಿ. ಜೊತೆಗೆ ನಾವು ಕಿಚನ್ ವೇಸ್ಟೇಜ್ನ ಕೊಡ್ತಾ ಇರ್ತೀನಿ ನಾನು ಎಲ್ಲ ಗಿಡಗಳಿಗೂ, ಸುಮಾರು ವಿಡಿಯೋದಲ್ಲಿ ಹೇಳಿದ್ದೀನಿ ನಾನು. ಹಾಗಾಗಿ ಈ ವಿಡಿಯೋದಲ್ಲಿ ನಾನು ನರ್ಸರಿನಲ್ಲಿ ಸಿಗುವಂಥ ಗೊಬ್ಬರಗಳನ್ನ ಯಾವ ರೀತಿ ಕೊಡಬೇಕು, ಎಷ್ಟು ದಿನಕ್ಕೆ ಕೊಡಬೇಕು ಅನ್ನುವಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ, ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ, ನಾನು ಯಾವ ಥರದ ಗೊಬ್ಬರನ ತಂದಿದ್ದೀನಿ ನರ್ಸರಿಯಿಂದ, ಅದನ್ನು ಹೆಂಗೆ ಕೊಡೋದು ಅಂತ ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ. ಇಲ್ಲಿ ನೋಡ್ಬೋದು ನೀವು, ನಾನು ಆಲ್ರೆಡಿ ಗಿಡಗಳನ್ನ ಕಟ್ ಮಾಡಿದ್ದೀನಿ, ಎಲ್ಲ ಕೂಡ ಬ್ರಾಂಚಸ್ ಬಂದಿದೆ. ಇದು ಲೈಟ್ ಪಿಂಕ್ ಕಲರ್ ಗುಲಾಬಿ ಗಿಡ ಇದು. ಈಗ ಇಲ್ಲಿ ನೋಡ್ತಿರುವಂಥದ್ದು ನೀವು ನರ್ಸರಿ, ಎಲ್ಲ ನರ್ಸರಿಗಳಲ್ಲೂ ಸಿಗುವಂಥದ್ದು ಸ್ನೇಹಿತರೆ. ಈ ಒಂದು ಫುಡ್ ಬಂದು rose high performance plant food ಅಂತ ಅಂದ್ಬಿಟ್ಟು ಈ ಒಂದು ಗೊಬ್ಬರದ ಹೆಸರು. ಇದು ಎಲ್ಲ ನರ್ಸರಿಗಳಲ್ಲೂ ಸಿಗುತ್ತೆ ಸ್ನೇಹಿತರೆ. ಗುಲಾಬಿ ಗಿಡಗಳಲ್ಲದೆ ಬೇರೆ ಬೇರೆ ಹೂವಿನ ಗಿಡಗಳಿಗೂ ಕೂಡ ಇದನ್ನು ಕೊಡ್ಬೋದು. ಈ ಒಂದು ಪ್ಲಾಂಟ್ ಫುಡ್ ಹಾಕೋದ್ರಿಂದ ಗಿಡ ಹೆಲ್ತಿಯಾಗಿ ಬೆಳೆಯುತ್ತೆ, ಜೊತೆಗೆ ಗಿಡಗಳು ತುಂಬ ಹೂಗಳು ಬಿಡ್ತವೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಆ ಒಂದು ಗುಲಾಬಿ ಹೂಗಳನ್ನ ಗಿಡಗಳನ್ನು ಕೇರ್ ಮಾಡುತ್ತೆ. ಈಗ ನೋಡ್ತಿರ್ಬೋದು, ಇಲ್ಲೊಂದು ಜಗ್ ತೊಗೊಂಡಿದ್ದೀನಿ, ಜಗ್ಗಿಗೆ ಈಗ ನಾನು ಹಾಕ್ತಾಯಿದ್ದೀನಿ. ಈ ಒಂದು ಫುಡ್ ಬಂದು ಕಾಳುಗಳ ರೀತಿಯಲ್ಲಿ ಇರುತ್ತೆ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಇದು ಯಾವುದೇ ರೀತಿ ಪೌಡ್ರಲ್ಲ, ಇದು ಕಾಳುಗಳ ರೀತಿಯಲ್ಲಿ ಇದು ಇರುತ್ತೆ ಸ್ನೇಹಿತರೆ. ಈ ಒಂದು ಫುಡ್ ಕೊಡೋದ್ರಿಂದ ಗಿಡಕ್ಕೆ ಜೊತೆಗೆ ಮಣ್ಣಿಗೆ ಸಿಗಬೇಕಾದಂಥ ನ್ಯೂಟ್ರಿಷನು ಭಾಳ ಹೇರಳವಾಗಿ ಸಿಗೋದ್ರಿಂದ ಗಿಡಗಳು ಕೂಡ ಹೆಲ್ತಿಯಾಗಿ ಬೆಳೆಯುತ್ತೆ ಸ್ನೇಹಿತರೆ. ಈಗ ಇಲ್ಲಿ ನೋಡ್ಬೋದು, ನಿನ್ನೆಯಿಂದ ಮಂಡ್ಯದಲ್ಲಿ ಸ್ವಲ್ಪ ಮಳೆ ಇರೋದ್ರಿಂದ ನಾನು ಗಿಡಗಳಿಗೆ ನೀರು ಕೊಟ್ಟಿಲ್ಲ, ಹಾಗಾಗಿ ಇವಾಗ ತೋರಿಸ್ತಾ ಇದ್ದೀನಿ. ಗುಲಾಬಿ ಗಿಡಗಳ ಸುತ್ತ ಈ ರೀತಿ ಮಣ್ಣನ್ನು ಲೂಸ್ ಮಾಡಿಕೊಂಡು, ಅಂದರೆ ಬುಡಕ್ಕೆ ಹಾಕಬಾರ್ದು, ಇದನ್ನು ಸುತ್ತ ಲೂಸ್ ಮಾಡಿಕೊಂಡು ಒಂದು 10ರಿಂದ 20 ಕಾಳುಗಳನ್ನು ಈ ರೀತಿ ಸುತ್ತ ಹಾಕಬೇಕು ಸ್ನೇಹಿತರೆ. ಸುತ್ತ ಹಾಕಿ ಆಮೇಲೆ ಅದನ್ನು ಮಣ್ಣು ಕ್ಲೋಸ್ ಮಾಡಬೇಕು. ಮಳೆ ಬರದೇ ಇದ್ದಂಥ ಟೈಮಲ್ಲಿ ನಾವು ಅದಕ್ಕೆ ನೀರನ್ನು ಕೊಡಬೇಕಾಗತ್ತೆ. ಇಲ್ಲಿ ಇವತ್ತು ಮಳೆ ಬರ್ತಿರೋದ್ರಿಂದ ನಾನು ಅದಕ್ಕೆ ನೀರು ಕೊಡ್ತಾಯಿಲ್ಲ. ಇರುವಂಥ ಮಣ್ಣು ತೇವಾಂಶದಲ್ಲೇ ಅದು ಕರಗುತ್ತೆ ಅಂತ ಹೇಳ್ಬಿಟ್ಟು ನಾನು ಹಂಗೆ ಮಣ್ಣನ್ನು ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಇಲ್ಲಿ ನೋಡ್ಬೋದು, ಗುಲಾಬಿ ಗಿಡಗಳಲ್ಲಿ ತುಂಬಾ ಕಳೆಗಳು ಬಂದಿದ್ದಾವೆ. ಅದು ಕೂಡ ಈ ಥರದ ಒಂದು ಕಳೆ ಇದ್ದರೆ ಗಿಡಕ್ಕೆ ಒಳ್ಳೆಯದು. ಯಾಕೆಂದರೆ ಹೆಚ್ಚು ಬಿಸಿಲಿರುವಾಗ ಮಣ್ಣಿನ ತೇವಾಂಶನ ಅದು ಹಿಡಿದಿಟ್ಕೊಳ್ಳುತ್ತೆ. ಹಂಗಾಗಿ ನಾನು ಈ ಸಣ್ಣ ಕಳೆನ ನಾನು ತೆಗೆದಿಲ್ಲ, ಹಂಗಾಗಿ ಗಿಡದಲ್ಲೇ ಬಿಟ್ಟಿದ್ದೀನಿ ಸ್ನೇಹಿತರೆ. ಇಲ್ಲಿ ನೋಡ್ಬೋದು, ಈಗ ಪೂರ್ತಿ ನಾನು ಗಿಡದ ಸುತ್ತ ಇರುವಂಥ ಎಲ್ಲ ಮಣ್ಣನ್ನು ಲೂಸ್ ಮಾಡ್ಕೋತಾ ಇದ್ದೀನಿ. ಗಿಡ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ. ಗುಲಾಬಿ ಗಿಡ ಬೆಳೆಸಬೇಕು ಅಂತ ಆಸಕ್ತಿ ಇರುವಂಥವ್ರು ಖಂಡಿತ ಈ ಒಂದು ಫ್ಲಾಟ್ ಫುಡ್ನ ನೀವು ಟ್ರೈ ಮಾಡ್ಬೋದು. ನಾನು ಸುಮಾರು ಅಂದರೆ ಒಂದು ವರ್ಷಗಳಿಂದನೂ ಕೂಡ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ತರುವಂಥ ಗಿಡಗಳು ತರ್ತೀನಲ್ವ, ಆ ನರ್ಸರೀಲಿ ಅವರು ಸಾಮಾನ್ಯವಾಗಿ ಎಲ್ರಿಗೂ ಹೇಳೋದಿಲ್ಲ. ರೆಗ್ಯುಲರಾಗಿ ಯಾರು ಹೋಗ್ತಾರೋ ಅಂಥವ್ರಿಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತಾರೆ. ಜೊತೆಗೆ ಅವರು ಯಾವ ರೀತಿ ಮೇಂಟೈನ್ ಮಾಡ್ತಾರೆ ಅನ್ನೋದನ್ನು ಕೂಡ ಹೇಳ್ತಾರೆ ಸ್ನೇಹಿತರೆ. ಹಂಗಾಗಿ ಈಗ ನಾನು ಕೂಡ ನಿಮಗೆ ಎಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಈ ಒಂದು ವಿಡಿಯೋನ ಮಾಡ್ತಿರುವಂಥದ್ದು. ಜೊತೆಗೆ ತುಂಬ ಜನಕ್ಕೆ ಒಂದು ಗುಲಾಬಿ ಗಿಡಗಳನ್ನ ಚೆಂದಾಗಿ ಬೆಳೆಸಬೇಕು ಅಂತ ಅನ್ನುವಂಥ ಒಂದು ಆಸಕ್ತಿ ಇರುತ್ತೆ, ಅಂಥವ್ರಿಗೆ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ. ಇಲ್ಲಿ ನೋಡ್ಬೋದು, ಆಲ್ರೆಡಿ ನಾನು ಫುಡ್ನೆಲ್ಲ ಹಾಕಿ ನೀಟಾಗಿ ಮಣ್ಣು ಮುಚ್ಚಿದ್ದೀನಿ. ಜೊತೆಗೆ ನೀರು ಹಾಕಲಿಲ್ಲ ಇವತ್ತು, ಮಳೆ ಬರ್ತಿರೋದ್ರಿಂದ ಏನು ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಹಾಕಿಲ್ಲ ನಾನು. ಇಲ್ಲಿ ನೋಡ್ಬೋದು, ತುಂಬ ಗಿಡಗಳಲ್ಲಿ ಹೂವು ಹಣ್ಣುಗಳೆಲ್ಲನೂ ಕೂಡ ಎಷ್ಟು ಚೆನ್ನಾಗಿ ಬರ್ತಿದೆ ಅಂತ. ಇಲ್ಲಿ ನೋಡಿ, ಮ್ಯಾಂಗೋ ಗಿಡ ಇದು, ಎಲ್ಲದರಲ್ಲೂ ಕೂಡ ಕಾಯಿಗಳು ಕಚ್ಚಿದ್ದಾವೆ. ಇದ್ರ ಜೊತೆಗೆ ಇದು ಚಕ್ಕೋತ, ನಾನು ಸುಮಾರು ವೀಡಿಯೋಗಳಲ್ಲಿ ತೋರಿಸಿದ್ದೀನಿ ಎಷ್ಟು ದಪ್ಪ ದಪ್ಪ ಆಗಿದ್ದಾವೆ ಅಂತ. ಅದ್ರ ಭಾರಕ್ಕೆ ಗಿಡನೇ ಬಗ್ಗೋಗಿದೆ ಸ್ನೇಹಿತರೆ. ಈ ಒಂದು ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋದೊಂದಿಗೆ. ನಮಸ್ಕಾರ ಸ್ನೇಹಿತರೆ.